Hi all, welcome back to my YouTube channel Mahagiri fashion world. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸೀರೆಯ ಸೆರಗನ್ನ ಯಾವ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕು, ಅದು ಈ ರೀತಿ ಸಿಂಪಲಾಗಿ ಸ್ಮೂತಾಗಿರುತ್ತಲ್ವ ಸ್ಯಾರಿ, ಅದ್ರದ್ದು ನಾವು ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾವು ಇದನ್ನು ಸ್ಟ್ರೈಟ್ಗೆ ಅಂದರೆ ಬ್ಲೌಸ್ ಪೀಸ್ ಏನಾದ್ರು ಇದ್ದರೆ ಅದನ್ನು ಕಟ್ ಮಾಡಿ ನಾವು ಸ್ಟ್ರೈಟ್ಗೆ ಕಟ್ ಮಾಡ್ಕೋಬೇಕಾಗುತ್ತೆ ಸ್ಯಾರಿನ. ಇಲ್ಲ ಅಂತಂದರೆ ಅದು ಈಚೆ ಕುಚ್ಚಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಸ್ಟ್ರೈಟು ಕಟ್ ಮಾಡ್ಕೊಂಡ್ಮೇಲೆ ನೋಡ್ತಾ ಇರ್ಬೋದು, ನಾನು ಸೀದಾ ಸೈಡು ಅಂದರೆ ಸೀದಾ ಸ್ಯಾರಿ ನಾವು ಉಟ್ಕೋತೀವಲ್ಲ, ಆ ಸೀದಾ ಸೈಡನ್ನ ನಾನು ಕೆಳಮುಖವಾಗಿ ಇಟ್ಕೊಂಡಿದ್ದೀನಿ. ಅಂದರೆ ನಮ್ಮ ಸ್ಟಿಚಿಂಗು ಉಲ್ಟಾ ಬರಬೇಕು, ಅದಕ್ಕೋಸ್ಕರ ಸೀದಾ ಕೆಳಗಡೆ ಇದ್ದಾಗ ನಮಗೆ ಉಲ್ಟಾ ಸೈಡಲ್ಲಿ ಸ್ಟಿಚಿಂಗ್ ಹೋಗುತ್ತೆ, ಆವಾಗ ಫಿನಿಶಿಂಗ್ ಕೂಡ ಚೆನ್ನಾಗಿ ಕಾಣುತ್ತೆ. ನಾನು ಈ ರೀತಿ ಸೀರೆನ ಹಾಕ್ಕೊಂಡು ಈ ರೀತಿ ಕಾಲಿಂಚಿಗೆ ಮೊದಲು ನಾನು ಮಡಚ್ಕೋತಾ ಇದ್ದೀನಿ. ಮಡಚ್ಕೊಂಡು ಮತ್ತೆ ಇನ್ನು ಕಾಲಿಂಚಿಗೆ ಈ ರೀತಿ ನಾನು ಮಡಚ್ಕೋತಾ ಇದ್ದೀನಿ. ನಾವು ಇದನ್ನು ಎಷ್ಟೇ ಜಾಗರೂಕತೆಯಿಂದ ಹೊಲಿದ್ರೂ ಕೂಡ ನಮಗಿದು ಉಗುಚ್ಕೊಂಡ್ಬಿಡುತ್ತೆ ಬಟ್ಟೆ. ಅದಕ್ಕೋಸ್ಕರ ಆದಷ್ಟು ನೋಡಿಕೊಂಡು ನಿಧಾನಕ್ಕೆ ನಾವು ಸ್ಟಿಚ್ನ ಮಾಡ್ಕೋಬೇಕು. ನಾವು ಮೊದಲು ಇಲ್ಲಿ ಲಾಕ್ ಮಾಡ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ರಫಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ರಫಿಂಗ್ ಮಾಡಿಕೊಂಡು ಕಾಲಿಂಚು ಮತ್ತು ಕಾಲಿಂಚಿಗೆನೆ ನಾವು ಸ್ಯಾರಿನ ಫೋಲ್ಡ್ ಮಾಡ್ಕೋತಾ ಹೋಗಬೇಕು. ಆದಷ್ಟು ನಿಧಾನಕ್ಕೆ ಈ ರೀತಿ ಸ್ಯಾರಿಗಳನ್ನ ನಾವು ಮಡಚ್ಕೊತ ಈ ರೀತಿ ಸ್ಟಿಚ್ ಮಾಡೋದ್ರಿಂದ ಫಿನಿಶಿಂಗು ಚೆನ್ನಾಗಿ ಬರುತ್ತೆ. ನಾವು ದಪ್ಪ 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 ನಾವು ಸ್ಟಿಚ್ ಮಾಡಿಬಿಟ್ರೆ ಅದು ಈಚೆ ಕೂಚನೂ ಬರುತ್ತೆ, ಮತ್ತು ಉಟ್ಕೊಂಡಾಗ ಅದು ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಅದಕ್ಕೋಸ್ಕರ ಆದಷ್ಟು ಈ ಥರ ಸ್ಯಾರಿಗಳನ್ನ ಅಂದರೆ ಬಾರ್ಡ್ರ್ ಸ್ಯಾರಿಗಳನ್ನ ನಾವು ಸ್ಟಿಚ್ ಮಾಡಬೇಕಾದ್ರೆ ಅದು ಕರೆಕ್ಟಾಗೇ ಇರುತ್ತೆ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಈ ರೀತಿ ಸೀರೆಗಳು ಮಾತ್ರ ನಮಗೆ ಸ್ವಲ್ಪ ಹೊಲಿಬೇಕಾದ್ರೆ ಕಷ್ಟ ಅಂತ ಅನಿಸುತ್ತೆ. ಮತ್ತು ನಾವು ಸ್ಟಿಚ್ನ ಮಾಡಬೇಕಾದ್ರೆ ಇಲ್ಲಿದೆಯಲ್ವ ಬಟ್ಟೆ, ಅಂದರೆ ಸ್ಟಿಚ್ ಮಾಡಿರೋದು, ಅದನ್ನು ಈ ರೀತಿ ಇಟ್ಕೊಂಡು ನಾವು ಸ್ಟಿಚ್ನ ಮಾಡೋದ್ರಿಂದ ಸ್ಟ್ರೈಟ್ಗೆ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಅಂದರೆ ಈ ರೀತಿ ನಮಗೆ ಸ್ಟ್ರೈಟ್ಗೆ ಕಾಣುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ಬಿಟ್ಟು. ಇನ್ನೂ ನಮ್ಗೆ ಇದಕ್ಕೂ ಸಣ್ಣ ಬೇಕು ಅಂದರೆ ಈ ರೀತಿ ಬಟ್ಟೆಯಲ್ಲಿ ನಮಗೆ ಚೆನ್ನಾಗಿ ಬರೋದಿಲ್ಲ, ಅದಕ್ಕೋಸ್ಕರ ಇಷ್ಟಂತೂ ನಮಗೆ ಇರಲೇಬೇಕು. ಈ ರೀತಿ ಮಾಡಿಕೊಂಡು ಫುಲ್ಲು ಕಂಪ್ಲೀಟಾಗಿ ಅಂದರೆ ಬಟ್ಟೆನ ನಾವು ಈ ರೀತಿ ಮಡಚ್ಕೋಬೇಕಾದ್ರೆ ಎಳೆಯೋದಕ್ಕೆ ಹೋಗ್ಬಾರ್ದು. ಎಳೆದ್ರೆ ಲಾಸ್ಟಲ್ಲಿ ನಮಗೆ ಈಚೆ ಕೂಚ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಎಳಿದಂಗೆ ಸ್ಮೂತಾಗೆ ಹ್ಯಾಂಡ್ಲ್ ಮಾಡಬೇಕು ಇದನ್ನು.
ನೋಡಿ ಎಷ್ಟು ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇನ್ಫಾರ್ಮೇಟಿವು ಅಂತ ಅನಿಸಿದ್ರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಹಾಗೆ ಇದೇ ಥರ ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. ಮತ್ತು ನಿಮಗೂ ಇನ್ನು ಯಾವ ರೀತಿ ವೀಡಿಯೋಗಳು ಬೇಕು ಅಂತ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ತಾ ಹೋದರೆ ನಾನು ಆ ರೀತಿ ವೀಡಿಯೋಗಳ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಾನು ಸ್ವಲ್ಪನೂ ಕೂಡ ಎಲ್ಲೂ ಕೂಡ ಎಳಿತಾ ಇಲ್ಲ, ಜಸ್ಟ್ ಈ ರೀತಿ ಸ್ಟಿಚ್ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಅದರಿಂದ ನಾನು ಇದನ್ನು ನಿಧಾನವಾಗಿ ಮಾಡ್ತಾ ಇದ್ದೀನಿ ಅಷ್ಟೇ. ಇಲ್ಲೂ ಅಷ್ಟೇ ನೋಡಿ, ಎಂಡಿಗೆ ಬಂತಲ್ವ, ಇಲ್ಲೂ ಅಷ್ಟೇ ಕಾಲು ಇಂಚಿಗೆ ಮೊದಲೇ ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ಇನ್ನು ಕಾಲು ಇಂಚಿಗೆ ನಾನು ಫೋಲ್ಡ್ ಮಾಡಿಕೊಂಡು ಈ ರೀತಿ ದಪ್ಪನಾಗಿ ಬರುತ್ತೆ, ಅದನ್ನು ಒಳಗಡೆಗೆ ಅದೇ ರೀತಿ ಸರ್ಸ್ಕೊಂಡು ನಾವು ಸ್ಟಿಚ್ನ ಹಾಕೋಬೇಕಾಗುತ್ತೆ. ಸ್ವಲ್ಪನೂ ಅಂದರೆ ಈ ಮೆಥಡಲ್ಲಿ ನಾವು ಸ್ಟಿಚ್ನ ಮಾಡೋದ್ರಿಂದ ಸ್ವಲ್ಪನೂ ಕೂಡ ಎಂಡಲ್ಲೂ ಈಚ ಕೂಚ ಅನ್ನೋದು ಬರೋದಿಲ್ಲ. ಇಲ್ಲೊಂದು ರಫಿಂಗ್ನ ಹೊಡ್ಕೊತಾ ಇದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ಸಣ್ಣಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಸ್ವಲ್ಪನೂ ಕೂಡ ಈಚ ಕೂಚ ಅಂತ ಅನ್ನೋದು ಆಗಿಲ್ಲ, ಇಷ್ಟು ಪರ್ಫೆಕ್ಟಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.